ನಮಸ್ಕಾರ ಸ್ನೇಹಿತರೆ, VESTIGE ಮಿಲನ ಯೂಟ್ಯೂಬ್ಗೆ ತುಂಬು ಹೃದಯದ ಪ್ರೀತಿಯ ಸ್ವಾಗತ. ಬಹಳ ದಿನಗಳ ನಂತರ ಒಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ ನೋಟಿಫಿಕೇಷನ್ ಅನೈಬಲ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳನ್ನು ನೀವು ಮೊದಲು ವೀಕ್ಷಣೆ ಮಾಡಬಹುದು. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು ಸ್ನೇಹಿತರೆ. ಈ ನಮ್ಮ VESTIGE ಮಿಲನ ಯೂಟ್ಯೂಬನ್ನು ಬೆಂಬಲಿಸಿ ನಮಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ದೊರೆತಂತಾಗುತ್ತದೆ. ಮುಂದೆ ಹೋಗೋಣ ಬನ್ನಿ ಸ್ನೇಹಿತರೆ. ಇಂದಿನ ವಿಷಯ VESTIGE ಸ್ಪಿರುಲಿನಾ. ಸ್ಪಿರುಲಿನಾ ಎಂದರೇನು, ಅದರ ಉಪಯೋಗಗಳೇನು ಮತ್ತು ಬಳಸುವ ವಿಧಾನ ಹೇಗೆಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ಪಿರುಲಿನಾ ಸಮುದ್ರ ಆಳದಲ್ಲಿ ಸೂರ್ಯನ ಕಿರಣ ಯಥೇಚ್ಛವಾಗಿ ಬೀಳುವ ಜಾಗದಲ್ಲಿ ನೀಲಿ ಹಸಿರು ಮಿಶ್ರಿತ ಬಣ್ಣದ ಸುರುಳಿಯಾಕಾರದ ಆಲ್ಗೆಯ ಜಾತಿಗೆ ಸೇರಿದ ಒಂದು ರೀತಿ ಜಲಸಸ್ಯ. ಇದನ್ನು ಸೂಪರ್ ಫುಡ್ ಮತ್ತು ಆಮೆ ಫುಡ್ ಅಂತಲೂ ಸಹ ಕರೆಯುತ್ತಾರೆ. ಸ್ಪಿರುಲಿನಾವನ್ನು ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಪ್ರಮಾಣೀಕರಿಸಲಾಗಿದೆ ಮತ್ತು ನಾಸಾ ಸಂಸ್ಥೆಯಲ್ಲೂ ಸಹ ಈ ಸ್ಪಿರುಲಿನಾವನ್ನು ಬಳಸಲಾಗುತ್ತದೆ. ಈ ಒಂದು ಸ್ಪಿರುಲಿನಾದಲ್ಲಿ ಆರೋಗ್ಯಕ್ಕೆ ಬೇಕಾದ 46ಕ್ಕಿಂತ ಅಧಿಕ ಪೋಷಕಾಂಶಗಳನ್ನು ಒಳಗೊಂಡಿದ್ದು 13 vitamin, 13 mineral, 18 amino acid, 3 natural pigmentation, 8 natural beta carotene, 4 natural ಫೈಟೋನ್ಯೂಟ್ರಿಯೆಂಟ್ಸ್ಗಳಂತಹ ಹಲವಾರು ಪೋಷಕಾಂಶಗಳನ್ನು ಒಳಗೊಂಡಿದ್ದು 4 ರೀತಿಯ ತರಕಾರಿಗಳು, 4 ರೀತಿಯ ಹಣ್ಣುಗಳು, 4 ರೀತಿಯ ಸೊಪ್ಪುಗಳು, 4 ರೀತಿಯ ಕಾಳುಗಳು, 2 ಗ್ಲಾಸ್ ಹಾಲು, ಮೀನು, ಮಾಂಸ, ಮೊಟ್ಟೆ ಬಳಸಿದರೆ ಸಿಗುವಷ್ಟು ಶಕ್ತಿ ಈ 5 ಗ್ರಾಂ ಸ್ಪಿರುಲಿನಾದಲ್ಲಿ ಸಿಗುತ್ತದೆ ಸ್ನೇಹಿತರೆ. ಸ್ಪಿರುಲಿನಾದಿಂದಾಗುವ ಉಪಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸುತ್ತದೆ, ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಹೆಡ್ಡಕ್ಕನ್ನು ಸುಧಾರಿಸುತ್ತದೆ, ಮಸಲ್ಸ್ ಪೇಯ್ನನ್ನು ನಿಯಂತ್ರಿಸುತ್ತದೆ, ಲಿವರಿನ ಆರೋಗ್ಯವನ್ನು ಕಾಪಾಡುತ್ತದೆ, ದೇಹದಲ್ಲಿರುವ ವಿಷಕಾರಕವನ್ನು ಹೊರಗಡೆ ಹಾಕಿ ದೇಹವನ್ನು ಶುದ್ಧೀಕರಣ ಮಾಡುತ್ತದೆ, ಹೃದಯ ಸಂಬಂಧ ರೋಗಗಳನ್ನು ನಿಯಂತ್ರಿಸುತ್ತದೆ, ರಕ್ತದಲ್ಲಿನ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸುತ್ತದೆ, ಮಧುಮೇಹವನ್ನು ಸುಧಾರಿಸುತ್ತದೆ, ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ, ಗಾಳಿ, ನೀರು, ಆಹಾರದಿಂದ ಬರುವಂತಹ ಅಲರ್ಜಿಯನ್ನು ಕಡಿಮೆ ಮಾಡುತ್ತದೆ, ಮಲಬದ್ಧತೆಯನ್ನು ನಿಯಂತ್ರಿಸುತ್ತದೆ, ಅಲ್ಸರ್ ರೋಗವನ್ನು ನಿಯಂತ್ರಿಸುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಕ್ಯಾನ್ಸರನ್ನು ಸಹ ಬಾರದ ರೀತಿ ನೋಡಿಕೊಳ್ಳುತ್ತದೆ, ಮಕ್ಕಳ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ, ವಾಟರ್ ರಿಟರ್ನ್ಸಿಂದ ಬರುವಂತಹ ತೊಂದರೆಗಳನ್ನು ನಿಯಂತ್ರಿಸುತ್ತದೆ. ಈ ಒಂದು VESTIGE ಸ್ಪಿರುಲಿನಾದಿಂದ 108ಕ್ಕೂ ಅಧಿಕ ರೋಗಗಳನ್ನು ನಿಯಂತ್ರಿಸುವ ಶಕ್ತಿ ಇದೆ. ಹಾಗಾದರೆ VESTIGE ಸ್ಪಿರುಲಿನಾವನ್ನು ಬಳಸುವ ವಿಧಾನ ಹೇಗೆಂದರೆ, ಬೆಳಿಗ್ಗೆ ತಿಂಡಿ ಆದ ನಂತರ ಒಂದು ಕ್ಯಾಪ್ಸಲ್, ರಾತ್ರಿ ಊಟದ ನಂತರ ಒಂದು ಕ್ಯಾಪ್ಸಲ್. ತೂಕ ಕಡಿಮೆ ಮಾಡಿಕೊಳ್ಳಲು ಬಯಸುವವರು ಬೆಳಿಗ್ಗೆ ತಿಂಡಿಗೆ ಮುಂಚಿತವಾಗಿ ಒಂದು ಕ್ಯಾಪ್ಸಲ್, ರಾತ್ರಿ ಊಟಕ್ಕೆ ಮುಂಚಿತವಾಗಿ ಒಂದು ಕ್ಯಾಪ್ಸಲನ್ನು ಬಳಸಿ ನಿಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಬಹುದು. VESTIGE ಸ್ಪಿರುಲಿನಾವನ್ನು ಯಾರೆಲ್ಲ ಬಳಸಬಹುದು ಅಂದರೆ 12 ವರ್ಷದಿಂದ 90 ವರ್ಷದವರೆಗೆ ಯಾರು ಬೇಕಾದರೂ VESTIGE ಸ್ಪಿರುಲಿನಾವನ್ನು ಬಳಸಬಹುದು. ಯಾರೆಲ್ಲ VESTIGE ಸ್ಪಿರುಲಿನಾವನ್ನು ಬಳಸಬಾರದು ಎಂದರೆ, ಕಿಡ್ನಿ ತೊಂದರೆ ಇರುವವರು ಮತ್ತು ಸಮುದ್ರ ಫುಡ್ ಬಳಸಿದರೆ ಅಲರ್ಜಿ ಆಗುವವರು ಸ್ಪಿರುಲಿನಾವನ್ನು ಬಳಸುವಂತಿಲ್ಲ. ನಿಮ್ಮ ಹತ್ತಿರದ ವೈದ್ಯರನ್ನು ಸಂಪರ್ಕಿಸಿ ವೈದ್ಯರ ಸಲಹೆ ಮೇರೆಗೆ ಈ ಸ್ಪಿರುಲಿನಾವನ್ನು ಬಳಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುವಂಥ ನಂಬರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. Thank you for watching. Thank you. Wish you wealth.